ಈಗ ನಮ್ಮ ಜೊತೆ ಮಾತನಾಡೋದಕ್ಕೆ ಬಾಗಲಕೋಟೆ ಟಿಕೆಟ್ ಆಕಾಂಕ್ಷಿ ಆಗಿರುವಂತಹ ವೀಣಾ ಕಾಶಪ್ಪನವರಿದ್ದರನ್ನ ಮಾತಾಡ್ಸೋಣ. ಮೇಡಮ್, ಆ ಮೊದಲನೇ ಪಟ್ಟಿ ಬಿಡುಗಡೆ ಆಗಿದೆ, ಹೆಸರು ಇರಲಿಲ್ಲ ಬಾಗಲಕೋಟೆದ್ದು. ಈಗ ಎರಡನೇ ಪಟ್ಟಿ ಇವತ್ತು ಅಥವಾ ನಾಳೆ ಬಿಡುಗಡೆ ಆಗುವಂತ ನಿರೀಕ್ಷೆ ಇಟ್ಕೊಂಡಿದ್ದೀರಿ. ಈ ಸಲನಾದ್ರೂ ಈ ಸಲ ಮತ್ತೆ ನಿಮಗೆ ಬಾಗಲಕೋಟೆಯಿಂದ ಟಿಕೆಟ್ ಸಿಗುತ್ತೆ ಅಂತ ಒಂದು ಆಶಾಭಾವನೆ?
ಖಂಡಿತವಾಗ್ಲೂ, ಯಾಕಂದರೆ ನಾನು ಕಳೆದ ಸೋತಾಗಿಂದನೂ 5 ವರ್ಷದಿಂದ ಕೆಲಸ ಮಾಡಿದ್ದೀನಿ. ಎಲ್ಲೂ ಕೂಡ ನಾನು ಅಸೆಂಬ್ಲಿಗಾಗಿರ್ಬೋದು, ಇವತ್ತು MLCಗಳಾಗಿರ್ಬೋದು, ನಿಗಮ ಮಂಡಳಿ ಆಗಿರ್ಬೋದು ಕೇಳಿಲ್ಲ. ಇವತ್ತು ಪಕ್ಷ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತಲಾಗಿ ನಾನು ಜಿಲ್ಲೆಯಲ್ಲಿ ಪಕ್ಷ ಕಟ್ಟುವಲ್ಲಿ ಕೆಲಸ ಮಾಡಿರುವಂಥ ನಿಟ್ಟಿನಲ್ಲಿ ಮತ್ತೊಮ್ಮೆ ಅವಕಾಶ ಮಾಡಿಕೊಡುತ್ತೆ ಅನ್ನುವಂಥ ವಿಶ್ವಾಸವನ್ನು ನಾನು ಹೊಂದಿದ್ದೀನಿ. ಕಳೆದ 5 ವರ್ಷದಿಂದನೂ ನಾನು ಸೋತರೂ ಕೂಡ ಮನೇಲಿ ಕೂತಿಲ್ಲ. ಫ್ಲಡ್ ಅಂತ ಸಂದರ್ಭದಲ್ಲಿ, ಕೋವಿಡ್ ಅಂತ ಸಂದರ್ಭದಲ್ಲಿ, ಇವತ್ತು ಕಬ್ಬಿನ ಬೆಲೆ ಒಂದು ಪ್ರತಿಭಟನೆಗಳಾಗಿರ್ಬೋದು, ಇಲ್ಲಿ ಫ್ರೀಡಂ ಪಾರ್ಕಲ್ಲಿ ನೇಕಾರ ಪ್ರತಿಭಟನೆ ಆಯಿತು, ಅಂಗನವಾಡಿ ಕಾರ್ಯಕರ್ತರ ಪ್ರತಿಭಟನೆಗಳಾಯಿತು, ಇವತ್ತು ನಮ್ಮ ಜಿಲ್ಲೆಯಲ್ಲಿ ರೈತ ಆತ್ಮಹತ್ಯೆ ಆಗಿರ್ಬೋದು, ಕರೆಂಟ್ ಶಾಕಿಂದ ಈ ಥರ ಹಲವಾರು ಸಮಸ್ಯೆಗಳಿರುತ್ತೆ ಜಿಲ್ಲೆಯಲ್ಲಿ. ಪ್ರತಿಯೊಂದು ಸಮಸ್ಯೆಗೂ ಕೂಡ ನಾನು ಇವತ್ತು ಅಲ್ಲಿ ಸಾಮಾನ್ಯ ಕಾರ್ಯಕರ್ತರಾಗಿ ಆ ಜಿಲ್ಲೆಯ ಮನೆ ಮಗಳಾಗಿ ನಾನು ಕೆಲಸ ಮಾಡಿದ್ದೀನಿ. ಜಿಲ್ಲೆಯ ಜನರ ಆಸೆನೂ ಕೂಡ ಅದೇ ಆಗಿರೋದ್ರಿಂದ ಇವತ್ತು ನಾನು ಸಂಸದಳಾಗಿ ಬಾಗಲಕೋಟೆ ಜಿಲ್ಲೆಯ ಧ್ವನಿಯಾಗಿ ಸಂಸತ್ನಲ್ಲಿ ನಾನು ಧ್ವನಿ ಎತ್ತಬೇಕು ಅನ್ನುವಂಥದ್ದು ನನ್ನ ಜಿಲ್ಲೆಯ ಜನರ ಆಸೆ ಆಗಿರೋದ್ರಿಂದ ಮತ್ತೊಮ್ಮೆ ನಾನು ಪಾರ್ಲಿಮೆಂಟ್ಗೆ ಟಿಕೆಟ್ ಕೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನಮ್ಮ ಪಕ್ಷದ ಇವತ್ತು ಮುಖಂಡರು, ರಾಜ್ಯದ ಮುಖಂಡರಾಗಿರುವಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಅಪಾರವಾದಂಥ ವಿಶ್ವಾಸ ಇದೆ.
ಇವತ್ತು ನಿಮ್ಮ ಬೆಂಬಲಿಗರು ಕೂಡ ಇಲ್ಲಿ ಬಂದಿದ್ರು ಮೇಡಮ್, ಅವರು ಸಿಎಂ ಅನ್ನ ಭೇಟಿ ಮಾಡಕ್ ಅವಕಾಶ ಕೂಡ ಕೇಳ್ತಾ ಇದ್ರು.
ಮತ್ತೊಮ್ಮೆ ನನಗೆ ನಾನು ನಿಮ್ಮ ಮಾಧ್ಯಮ ಮೂಲಕನೇ ನೋಡಿದ್ದು ಅವ್ರು ಬಂದಿದ್ದಾರೆ ಅಂತೇಳಿ. ನನಗೆಲ್ಲೂ ಕೂಡ ಅವರು ತಿಳಿಸಿಲ್ಲ. ಅವರು ಇಷ್ಟು ದಿನ ಕಾದಿದ್ದಾರೆ, ಅನೌನ್ಸ್ ಆಗ್ಬೋದು ಅಂತ. ಬೇರೆ ಬೇರೆ ಬೆಳವಣಿಗೆ ನಡೆದಂಥ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿಗೆ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಬಂದಿರುವಂಥದ್ದು ನಾನು ಮಾಧ್ಯಮದ ಮೂಲಕ ನೋಡಿದೆ. ಅವರ ಒಂದು ಆಕ್ರೋಶವನ್ನು ದಮನಿಗೊಳಿಸಿ ಶಾಂತತೆಯನ್ನು ಕಾಪಾಡ್ಕೊಂಡು ಊರಿಗೆ ಹೋಗಿ ಅನ್ನುವಂಥ ಮನವಿಯನ್ನು ಮಾಡ್ಕೊಳೋದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ.
ಮೇಡಮ್, ಇನ್ನೊಂದು ವಿಚಾರ ಅಂತ ಏನು ಅಂತಂದ್ರೆ, ಕಳೆದ ಬಾರಿ ಬಾಗಲಕೋಟೆಗೆ ನಿಂತ್ಕೊಳ್ಳಿ ಅಂದ್ರೂ ನಿಂತ್ಕೊಳ್ಳೋಕೆ ಜನ ಇರಲಿಲ್ಲ, ಆಗ ಧೈರ್ಯ ಮಾಡಿ ನಿಂತಿರೋರು ನೀವು. ಕಳೆದ ಬಾರಿ ಬಾಗಲಕೋಟೆ ಕ್ಷೇತ್ರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಎರಡೇ ಎರಡು MLA ಸೀಟ್ಗಳಿತ್ತು. ಆದ್ರೆ ಈ ಬಾರಿ ಒಂದು ಸ್ವಲ್ಪ ಚಿತ್ರಣ ಬದಲಾವಣೆ ಆಗಿದೆ. ಈ ಬಾರಿ ನಿಮ್ಮ ಟಿಕೆಟ್ ಸಿಕ್ಕರೆ ಗೆಲುವಿನ ರೀತಿ ಯಾವ ತರ ಇದೆ, ಯಾವ ತರ ಕೆಲಸ ಮಾಡಬೇಕು ಅನ್ಕೊಂಡಿದ್ದೀರಿ?
ಈಗಾಗಲೇ ನಾನು ಕೆಲಸ 5 ವರ್ಷದಿಂದ ಮಾಡ್ತಾ ಇದ್ದೀನಿ, ಹೊಸದಾಗೇನು ಕೆಲಸ ಮಾಡಬೇಕಾಗಿಲ್ಲ. ಇವತ್ತು ವಿಶೇಷವಾಗಿ ಹೊಸ ಮುಖಗಳಿಗಾದರೆ ಮತ್ತೆ ಕೆಲಸ ಮಾಡಬೇಕು, ಕಾರ್ಯಕರ್ತರ ಪರಿಚಯ ಮಾಡ್ಕೋಬೇಕು, ಇವತ್ತು ಸಂಘಟನೆ ಮಾಡಬೇಕು ಅನ್ನೋದಿರುತ್ತೆ. ನಾನು ಕಳೆದ 5 ವರ್ಷದಿಂದ ಸೋತಾಗಿಂದನೂ ನಾನು ಮತ್ತೊಮ್ಮೆ ಪಾರ್ಲಿಮೆಂಟ್ಗೆ ನಿಂತ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದೇ ಒಂದು ಮನೋಭಾವನೆ ಇಟ್ಕೊಂಡು ನಾನು ಕೆಲಸ ಮಾಡಿರುವಂಥಳು. ಹೊಸದಾಗಿ ಕೆಲಸ ಮಾಡುವಂಥ ಅಗತ್ಯ ಇಲ್ಲ, ಕೇವಲ ಸಂಘಟನೆ ಮಾಡಿಕೊಂಡು ನಾವು ಚುನಾವಣೆಗೆ ಹೋಗುವಂಥದ್ದಷ್ಟೇ ಉಳಿದಿದೆ. ಖಂಡಿತವಾಗ್ಲೂ ನಾನು 1 ಲಕ್ಷ ಮತಗಳಿಂದ ಆಯ್ಕೆ ಆಗಿ ಬರ್ತೀನಿ. ನನಗೆ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷ ಇವತ್ತು ಬಾಗಲಕೋಟೆ ಜಿಲ್ಲೆಗೆ ಅವಕಾಶವನ್ನು ಮಾಡಿಕೊಟ್ರೆ ಖಂಡಿತವಾಗ್ಲೂ ನಾನು 1 ಲಕ್ಷ ಮತಗಳಿಂದ ಆಯ್ಕೆ ಆಗಿ ಬರ್ತೀನಿ ಅನ್ನುವಂಥ ವಿಶ್ವಾಸ ನನಗಿದೆ.
ಬಾಗಲಕೋಟೆ ಲೋಕಸಭಾ ವ್ಯಾಪ್ತಿಗೆ ಈ ಬಾರಿಯ ಟಿಕೆಟ್ ಶಿವಾನಂದ ಪಾಟೀಲ್ ಅವರ ಪುತ್ರಿಗೆ ಕೊಡಬೇಕು ಅನ್ನುವಂಥ ಚರ್ಚೆಗಳು ಬಹಳ ದೊಡ್ಡ ಮಟ್ಟದಲ್ಲಿ ರಾಜಕೀಯ ವಲಯದಲ್ಲಿ ನಡೀತಾ ಇರುವಂತದ್ದು. ಅವರು ಬೇರೆ ಅನ್ಯ ಜಿಲ್ಲೆಯವರು ಅಂತ ನಿಮ್ಮ ಕಾರ್ಯಕರ್ತರು ಬಂದು ಆರೋಪ ಮಾಡ್ತಾ ಇದ್ರು.
ಇವತ್ತು ನೋಡಿ, ಮಾಧ್ಯಮದ ಮೂಲಕನೇ ನಾನು ನೋಡಿದ್ದು, ಅವರೆಲ್ಲೂ ಕೂಡ ಅರ್ಜಿ ಹಾಕಿಲ್ಲ. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಬಂದಾಗ ನಾವು ಅರ್ಜಿಯನ್ನು ಸಲ್ಲಿಸುವಂಥದ್ದಾಗಿರ್ಬೋದು, ಅವರ ಹೆಸರು ನಾವೆಲ್ಲೂ ಕೇಳಿರಲಿಲ್ಲ. ಈ ನಡುವೆ ಹೆಸರುಗಳು ಕೇಳಿ ಬರ್ತಾ ಇದೆ. ಅದು ನಮ್ಮ ಮಹಿಳೆಯರಿಗೆ, ಜಿಲ್ಲೆಯ ಎಲ್ಲ ಮಹಿಳಾ ಮುಖಂಡರಿಗಾಗಿರ್ಬೋದು, ನಮ್ಮ ಎಲ್ಲ ಯುವಕರಿಗೆ ಅದು ಏನು ಆತಂಕ ಸೃಷ್ಟಿ ಮಾಡಿದಾರೋ ಗೊತ್ತಿಲ್ಲ. ಆ ನಿಟ್ಟಿನಲ್ಲಿ ಇವತ್ತಿಲ್ಲ ಆಗಮಿಸಿದ್ದಾರೆ. ಜಿಲ್ಲೆಯಲ್ಲಿ ನಾನು ಅದೇ ಸಮುದಾಯದ ಹೆಣ್ಮಗಳು ನಾನು ಇರಬೇಕಾದ್ರೆ ನನಗೆ ಕೊಡಿ ಅಂತೇಳಿ ನಾನು ಮೊದಲನೇ ಆದ್ಯತೆ ನನಗೆ ಕೊಡಿ ಅಂತೇಳಿ ನಾನು ಕೇಳ್ತೀನಿ. ಇವತ್ತು ಪಂಚಮಸಾಲಿ ಹೋರಾಟದಲ್ಲಿ, 2A ಹೋರಾಟದಲ್ಲಿ ಸಾಕಷ್ಟು ಮುಂಚೂಣಿಯಲ್ಲಿ ಇದ್ದಂಥವಳು, ಸಮಾಜಕ್ಕೋಸ್ಕರ ಪಂಚಮಸಾಲಿ ಸಮುದಾಯಕ್ಕೆ ಸಾಕಷ್ಟು ಕೆಲಸವನ್ನು ಮಾಡಿದಂಥವಳು. ಆ ಸಮುದಾಯದ ಮಾನದಂಡದ ಮೇಲೆ ಇವತ್ತು ಅವಕಾಶವನ್ನು ನೀಡ್ತಿದ್ರೆ ನನಗೆ ಮೊದಲನೇ ಆದ್ಯತೆಯನ್ನು ನೀಡಿ ಅಂತೇಳಿ ನಾನು ಕೇಳ್ತಾ ಇದ್ದೀನಿ. ಜಿಲ್ಲೆಯ ಜನರು ಇವತ್ತು ನಮ್ಮಲ್ಲೇ ಒಬ್ಬ ಮಹಿಳಾ ನಾಯಕಿ ಇರಬೇಕಾದ್ರೆ, ಕಳೆದ ಚುನಾವಣೆಯಲ್ಲಿ ಸೋತಿರ್ಬೇಕಾದ್ರೆ ಅವ್ರಿಗೆ ಅವಕಾಶ ಮಾಡಿಕೊಡಿ ಎನ್ನುವಂಥದ್ದು ಅವರ ಕೂಗನ್ನು ನಿಮ್ಮ ಮಾಧ್ಯಮದ ಮೂಲಕ ನಾನು ಕೇಳಿದೆ. ಇವತ್ತು ಅವರನ್ನು ಮಾತಾಡಿಸಿದಾಗೆ ಅವರ ಅಳಲನ್ನು ಕೇಳೋದಕ್ಕೆ ಸಾಧ್ಯ. ಅವರನ್ನು ಮಾತಾಡಿಸ್ತೀನಿ ನಾನು.
ಇದಿಷ್ಟು ವೀಣಾ ಕಾಶಪ್ಪನವರ ಮಾತು. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ಆಶಿಕ್ ಮುಲ್ಕಿ, News8 Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.